ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಎರಡನೇ ಅಧ್ಯಾಯವನ್ನು ಆರಂಭಿಸೋಣ. ಈ ಅಧ್ಯಾಯದಲ್ಲಿ ನಾವು ಜಾನ್ ಲಾಕರ ಹಕ್ಕುಗಳ ತತ್ವ ಮತ್ತು ಜೆ ಎಸ್ ಮಿಲ್ ಅವರ ಸ್ವಾತಂತ್ರ್ಯದ ಕಲ್ಪನೆಯ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಜಾನ್ ಲಾಕರ ಹಕ್ಕುಗಳ ತತ್ವವನ್ನು ತಿಳಿದುಕೊಳ್ಳೋಣ. ಅದನ್ನು ತಿಳಿದುಕೊಳ್ಳೋದಕ್ಕಿಂತ ಮೊದಲು ಅವರ ಜೀವನ ಮತ್ತು ಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಜಾನ್ ಲಾಕ್ ಅವರು ಬ್ರಿಟನ್ ರಾಜ್ಯಶಾಸ್ತ್ರಜ್ಞರಾಗಿದ್ದಾರೆ. ಇವರು ಸಾಮಾಜಿಕ ಒಪ್ಪಂದ ಸಿದ್ಧಾಂತದ ಮೂರು ಜನ ಪ್ರಮುಖ ಪ್ರತಿಪಾದಕರಲ್ಲಿ ಒಬ್ಬರಾಗಿದ್ದಾರೆ. ಜಾನ್ ಲಾಕ್ ಈ ಸಾಮಾಜಿಕ ಒಪ್ಪಂದ ಸಿದ್ಧಾಂತದ ಮೂಲಕ ರಾಜ್ಯ ಹೇಗೆ ಹುಟ್ಟಿತು ಅನ್ನೋದ್ರ ಬಗ್ಗೆ ನಮಗೆ ತಿಳಿಸಿಕೊಡ್ತಾರೆ. ಅಂದರೆ ಸಾಮಾ ರಾಜ್ಯ ಹೇಗೆ ಹುಟ್ಟಿತು ಅನ್ನೋ ಒಂದು ಸಾಮಾಜಿಕ ಒಪ್ಪಂದ ಸಿದ್ಧಾಂತ ಏನದ, ಅದರಲ್ಲಿ ಇವರು ತಮ್ಮದೇ ವಿಚಾರಗಳನ್ನು ತಿಳಿಸಿದ್ದಾರೆ. ಇವರು ಹದಿನಾರುನೂರ ಮೂವತ್ತೆರಡರಲ್ಲಿ ಇಂಗ್ಲೆಂಡಿನ ರಿಂಗ್ಟನ್ ಅನ್ನೋ ಪ್ರದೇಶದಲ್ಲಿ ಜನಿಸಿದರು. ಇವರು ತಮ್ಮ ಆರಂಭದ ವಿದ್ಯಾಭ್ಯಾಸವನ್ನು ಅವರು ಮನೆಯಲ್ಲೇ ಮುಗಿಸ್ಕೊಳ್ತಾರೆ. ನಂತರ ಇವರು ವೆಸ್ಟ್ ಮಿನಿಸ್ಟರ್ ಶಾಲೆಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಅಧ್ಯಾಪಕ ವೃತ್ತಿಯನ್ನು ಆರಂಭಿಸ್ತಾರೆ. ಆದರೆ ಅವರಿಗೆ ಆ ಅಧ್ಯಾಪಕ ವೃತ್ತಿ ಅಷ್ಟೊಂದು ಹಿಡಿಸೋದಿಲ್ಲ. ಹಾಗಾಗಿ ಅವರು ವೈದ್ಯಕೀಯ ಶಾಸ್ತ್ರವನ್ನು ಅಧ್ಯಯನ ಮಾಡ್ತಾರೆ. ವೈದ್ಯಕೀಯ ಶಾಸ್ತ್ರವನ್ನು ಅಧ್ಯಯನ ಮಾಡಿದ ನಂತರ ಅವರು ವೈದ್ಯರಾಗಿ ತಮ್ಮ ಸೇವೆಯನ್ನು ಸಲ್ಲಿಸೋದಕ್ಕೆ ಶುರು ಮಾಡ್ತಾರೆ. ಆಮೇಲೆ ನಂತರ ಡೇವಿಡ್ ಥಾಮಸ್ ಅನ್ನೋ ವ್ಯಕ್ತಿಯ ಮೂಲಕ ಅವರಿಗೆ ಈ ವಿಗ್ ರಾಜಕೀಯ ಪಕ್ಷದ ಮುಖ್ಯಸ್ಥನಾಗಿರ್ತಕ್ಕಂಥ ಲಾರ್ಡ್ ಶೆಫ್ಟ್ ಬರಿಯವರ ಪರಿಚಯ ಆಗ್ತದ. ಆ ಲಾರ್ಡ್ ಶೆಫ್ಟ್ಬರಿಯ ಕಾರ್ಯದರ್ಶಿಯಾಗಿ ಸಹ ಅವರು ನೇಮಕ ಆಗ್ತಾರೆ. ಆ ಲಾರ್ಡ್ ಶೆಫ್ಟ್ಬರಿ ಅವರೇನಿರ್ತಾರ, ಅವರು ಬ್ರಾಡನ್ಬರ್ಗದಲ್ಲಿ ಬ್ರಿಟಿಷ್ ರಾಯಭಾರಿಯಾಗಿ ಸೇವೆ ಸಲ್ಲಿಸ್ತಿರ್ತಾರೆ. ಅವರು ಇವರನ್ನು ತಮ್ಮ ಆಪ್ತ ಕಾರ್ಯದರ್ಶಿಯಾಗಿ ಮತ್ತು ವೈದ್ಯ ಸಲಹೆಗಾರನಾಗಿ ನೇಮಕ ಮಾಡಿಕೊಳ್ತಾರೆ. ಅದೇ ಟೈಮ್ ಸಮಯದಲ್ಲಿ ರಾಜಕೀಯ ಬದಲಾವಣೆಯಾಗಿ ಇವರು ತಮ್ಮ ಹುದ್ದೆಯನ್ನು ಕಳೆದುಕೊಳ್ತಾರೆ. ಆಮೇಲೆ ಹದಿನಾರುನೂರ ಎಂಬತ್ತೆಂಟರಲ್ಲಿ ರಕ್ತರಹಿತ ಕ್ರಾಂತಿ ಇಂಗ್ಲೆಂಡಿನಲ್ಲಿ ಜರುಗ್ತದೆ. ಅಂದರೆ ಎರಡನೇ ಜೇಮ್ಸ್ ದೊರೆಯನ್ನು ನಿರಂಕುಶ ದೊರೆಯಾಗಿದ್ದ ಅವನು ತನ್ನ ಪ್ರಾಣ ಭಯದಿಂದ ಫ್ರಾನ್ಸ್ಗೆ ಓಡಿ ಹೋಗ್ತಾನ. ನಂತರ ಹಾಲೆಂಡಿನ ವಿಲಿಯಂ ಮತ್ತು ಅವನ ಪತ್ನಿ ಮೇರಿಯನ್ನು ರಾಜನನ್ನಾಗಿ ಅಥವಾ ರಾಜಪ್ರಭುತ್ವವನ್ನು ಅವರಿಗೆ ನೀಡಲಾಗ್ತದೆ. ಆದರೆ ಇದು ಸಾಂಕುಶ ರಾಜಪ್ರಭುತ್ವ ಅಥವಾ ಸಂವಿಧಾನಾತ್ಮಕ ಸರ್ಕಾರ ಅಥವಾ ಸಂವಿಧಾನಬದ್ಧ ಸಾರ್ವಭೌಮತ್ವ ಆಗಿರ್ತದ. ಹಾಗಾಗಿ ಅವರು ಮುಂದೆ ಈ ವಿಲಿಯಂ ರಾಜಪ್ರಭುತ್ವ ಸ್ವೀಕಾರ ಅಥವಾ ರಾಜನಾದ ಮೇಲೆ ಇವನಿಗೆ ಮತ್ತೆ ಬರ್ಡನ್ಬರ್ಗ್ದ ರಾಯಭಾರಿ ಆಗಲಿಕ್ಕೆ ಆಮಂತ್ರಣ ಸಿಗ್ತದೆ. ಆದರೆ ಅವರಿಗೆ ಅದು ಹಿಡಿಸೋದಿಲ್ಲ. ಹಾಗಾಗಿ ಆ ಹುದ್ದೆಯನ್ನು ಅವರು ನಿರ್ವಹಿಸೋದಿಲ್ಲ. ಕೊನೆಗೆ ಅವರು ಕೌನ್ಸಿಲ್ ಆಫ್ ಟ್ರೇಡ್ನ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿ ತಮ್ಮ ಜೀವನದ ಕೊನೆಯ ದಿನಗಳನ್ನು ಅವರು ಇಂಗ್ಲೆಂಡಿನಲ್ಲೇ ಕಳೆದು ಕ್ರಿಸ್ತಶಕ ಹದಿನೇಳುನೂರ ನಾಲ್ಕರಲ್ಲಿ ಇವರು ಮರಣ ಹೊಂದ್ತಾರೆ. ಇನ್ನು ಇವರ ಕೆಲವು ಕೃತಿಗಳನ್ನು ನಾವು ನೋಡೋದಾದರೆ Four Letters on Toleration, Some Thoughts Concerning Education, Two Treatises of Government, ಆಮೇಲೆ The Reli Reasonable of Christianity, The Fundamental Constitutions of Caroline ಅನ್ನೋ ಅನ್ನೋ ಈ ಎಲ್ಲ ಗ್ರಂಥಗಳು ಪ್ರಮುಖ ಗ್ರಂಥಗಳಾಗ್ಯಾವ. ಇದರಲ್ಲಿ ಟೂ ಟ್ರೀಟೀಸ್ ಆಫ್ ಗವರ್ನಮೆಂಟ್ ಏನದ, ಇದು ಇವರ ಪ್ರಮುಖವಾಗಿರ್ತಕ್ಕಂಥ ಗ್ರಂಥ ಅದ. ಈ ಗ್ರಂಥದಲ್ಲಿನೇ ಅವರು ತಮ್ಮ ಸಾಮಾಜಿಕ ಒಪ್ಪಂದ ಸಿದ್ಧಾಂತವನ್ನು ಪ್ರತಿಪಾದಿಸೋದ್ರ ಮೂಲಕ ರಾಜ್ಯ ಹೇಗೆ ಹುಟ್ಟಿತು ಮತ್ತು ರಾಜ್ಯ ಯಾವ ರೀತಿಯ ಆಡಳಿತವನ್ನು ನಡೆಸಬೇಕು ಅನ್ನೋದ್ರ ಬಗ್ಗೆ ಅವರು ಮಾಹಿತಿಯನ್ನು ನೀಡ್ತಾರೆ. ಇದರಲ್ಲಿನೇ ಅವರು ಎರಡನೇ ಜೇಮ್ಸ್ ದೊರೆಯನ್ನು ಹೇಗೆ ಕೆಳಗಿಳಿಸಲಾಯಿತು ಮತ್ತು ಅದು ಸರಿಯಾಗಿದೆ ಅನ್ನೋದನ್ನು ಅವರು ಈ ಗ್ರಂಥದಲ್ಲಿ ಅವರು ತಿಳಿಸ್ತಾರೆ. ಯಾಕೆಂದರೆ ಆ ಎರಡನೇ ಜೇಮ್ಸ್ ದೊರೆ ಏನಿರ್ತಾನೆ, ಅವನು ಸರ್ವಾಧಿಕಾರಿಯಾಗಿ ವರ್ತಿಸ್ತಿರ್ತಾನೆ, ಜನರನ್ನು ಶೋಷಣೆ ಮಾಡ್ತಾ ಇರ್ತಾನೆ, ತನ್ನ ಅಧಿಕಾರವನ್ನು ಅವನು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಾನೆ. ಹಾಗಾಗಿ ಅಂಥ ಸರ್ವಾಧಿಕಾರಿಯನ್ನು ಕೆಳಗಿಳಿಸ್ತಕ್ಕಂಥ ಹಕ್ಕು ಜನರಿಗೆ ಇರ್ತದ. ಹಾಗಾಗಿ ರಾಜ ದೇವಾಂಶ ಸಂಭೂತ ಅನ್ನೋದನ್ನು ಮತ್ತು ಹಾಬ್ಸ್ ಅವರು ಸರ್ವಾಧಿಕಾರಿ ಅಧಿಕಾರನೇ ರಾಜ್ಯದ ಅಭಿವೃದ್ಧಿಗೆ ಉತ್ತಮ ಅಂತ ಹೇಳೋದನ್ನು ಇವರು ಈ ಗ್ರಂಥದಲ್ಲಿ ಖಂಡಿಸ್ತಾರ. ಮತ್ತು ಅವರು ಸಂವಿಧಾನಾತ್ಮಕ ಸರ್ಕಾರ ಮತ್ತು ಸಾಂಕುಶ ರಾಜಪ್ರಭುತ್ವ ಒಂದು ದೇಶದ ಅಭಿವೃದ್ಧಿಗೆ ಉತ್ತಮವಾದ ಸರ್ಕಾರ ಅಂಥೇಳಿ ಅವರು ಈ ಗ್ರಂಥದಲ್ಲಿ ತಿಳಿಸಿಕೊಡ್ತಾರೆ. ಇನ್ನು ಮುಂದಿನ ತರಗತಿಯಲ್ಲಿ ನಾವು ಹಕ್ಕುಗಳ ತತ್ವದ ಬಗ್ಗೆ ತಿಳಿದುಕೊಳ್ಳೋಣ.